ಮಾಡಿ ಹೋತು ಬರಂಗಿಲ್ಲ.
ಈ ಕೆಲಸ ಮೊದಲೇ ಮಾಡಿದ್ರೆ ನೀನು ಎರಡು ಸಾವಿರ ರೂಪಾಯಿ ತಗೊಂಡು ಒಂದು ಸಾವಿರ ರೂಪಾಯಿ ತಗೊಂಡು ನಡೀತಾ ಇತ್ತು.
ಹ್ಞೂ ನಡೀತೈತೆ.
ಹಂಗೆ ಇವಾಗ ಮಹೇಶ್ ಯಾವನಂತ ಯಾವ ಯಾರು ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ ಅವ್ರಿಗೆ.
ಹ್ಞೂ
ಪಂಚಾಯತಲ್ಲಿ ಬಂದ ತಕ್ಷಣ ಏ ಫಸ್ಟ್ ಮಹೇಶ್ ಕೆಲಸ ಮಾಡಿಸ್ಕೊಟ್ರಪ್ಪ.
ಅಂತೇನೆ ಹಂಗೆ ಮಹೇಶ್ ಯಾರಂದ್ರೆ ಗೊತ್ತಾಗ್ತದೆ ಇವಾಗ.
ಹಾಂ, ನಿನ್ನೆ ಮನೆ ಪೇಪರ್ ಕೊಟ್ಟು ರಾತ್ರಿ. ನನ್ನ ಹೆಸರು ಮುನಿರಾಜು ಅಂತ. ತುಮ್ಮನಹಳ್ಳಿ ಗ್ರಾಮ ಪ ಇದೇ ಶಿಡ್ಲಘಟ್ಟ ತಾಲೂಕು ತುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಪಿ ಡಿ ಒ ಆಗಲಿ ಇಲ್ಲ ಸೆಕ್ರೆಟರಿ ಆಗಿರಲಿ ಹಲವು ಬಾರಿ ಅವ್ರಿಗೆ ನಮ್ಮ ಪಂಚಾಯಿತಿ ಟಾಯ್ಲೆಟ್ಗಳನ್ನು ಕ್ಲೀನ್ ಮಾಡಿಸಿ ಸ್ವಚ್ಛ ಮಾಡಿಸಿ ಅಂತ ಹೇಳ್ಬಿಟ್ಟು ಹಲವು ಬಾರಿ ಮನವಿ ಮಾಡಿದ್ರು. ನಾವು ಪಬ್ಲಿಕ್ ಬಂದುಬಿಟ್ಟು ಇದುವರೆಗೆ ಯಾವುದೇ ರೀತಿಯ ಪ ಮಾಡದೆ ಎಲ್ಲ ಸ ಗಲೀಜು ಗಲೀಜು ಗಲೀಜಿಂದ ಕೂಡಿದೆ. ದಯವಿಟ್ಟು ಎಲ್ಲ ಹನ್ನೊ ಪಂಚಾಯತಿ ಹನ್ನೊಂದು ಹಳ್ಳಿಗಳಿಗೆ ನೀವು ಪ್ರತಿಯೊಬ್ಬರು ಟಾಯ್ಲೆಟ್ ಕಟ್ಕೊಳ್ಳಿ, ಟಾಯ್ಲೆಟ್ ಕಟ್ಕೊಳ್ಳಿ, ಸ್ವಚ್ಛ ಭಾರತ್ ಮಿಷನಲ್ಲಿ ಟಾಯ್ಲೆಟ್ ಕಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಪಿ ಡಿ ಒ ಹೇಳ್ತಾ ಇರ್ತಾರೆ, ಸೆಕ್ರೆಟರಿನೂ ಹೇಳ್ತಾ ಇರ್ತಾರೆ. ಆದರೆ ಇದುವರೆಗೂ ಎಲ್ಲ ಹಳ್ಳಿಗಳಿಗೆ ಕಟ್ಕೊಳ್ಳಿ ಕಟ್ಕೊಳ್ಳಿ ಅಂತ ಹೇಳೋರು ಇವ್ರ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಟಾಯ್ಲೆಟ್ಗಳನ್ನ ಕ್ಲೀನ್ ಮಾಡೋದಕ್ಕೆ ಇವ್ರ ಕೈಯಿಂದ ಆಗಿಲ್ಲ. ಇಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾಗಿರಲಿ, ಇಲ್ಲಿ ಸಿಬ್ಬಂದಿಯವರಾಗಿರಲಿ, ಮೂಲ ಮೂತ್ರ ವಿಸರ್ಜನೆ ಮಾಡೋದಕ್ಕಾಗಲಿ ಮಲ ವಿಸರ್ಜನೆ ಮಾಡೋಕ್ಕೆ ಬರಬೇಕಾದ್ರೆ ಅವರು ಪರದಾಡುವ ಸ್ಥಿತಿ ಬಂದಿದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಮೇಲೆ ಸೂಕ್ತ ಸೂಕ್ತ ಗಮನ ಹರ್ಸ್ ಗಮನ ಹರಿಸ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀರಿ.